ಕೆಪಿಎಸ್ ಮ್ಯಾಗ್ನೆಟ್ ಯೋಜನೆಯನ್ನ ಧಿಕ್ಕರಿಸಿ ಚನ್ನಗಿರಿ ತಾಲೂಕಿನ ದೊಡ್ಡಮಲ್ಲಾಪುರ ಮತ್ತು ಚಿಕ್ಕೋಗಲೂರಿನಲ್ಲಿ ಪೋಷಕರು ಪ್ರತಿಭಟನೆ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಕೆಪಿಎಸ್ ಮ್ಯಾಗ್ನೆಟ್ ಯೋಜನೆ ಹೆಸರಿನಲ್ಲಿ ನಲವತ್ತು ಸಾವಿರಕ್ಕೂ ಅಧಿಕ ಸರ್ಕಾರಿ ಶಾಲೆಗಳನ್ನು ಮುಚ್ಚುತ್ತಿದೆ. ಶಾಲೆಗಳ ವಿಲೀನೀಕರಣ ಎಂಬ ಹೆಸರಿನಲ್ಲಿ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರುವಂತಹ ಕನಿಷ್ಠ ಏಳು ಶಾಲೆಗಳನ್ನು ಒಂದು ಮ್ಯಾಗ್ನೆಟ್ ಶಾಲೆಗೆ ವಿಲೀನ ಮಾಡುವ ಈ ನೀತಿಯು ದೊಡ್ಡ ಸಂಖ್ಯೆಯ ಬಡ ವಿದ್ಯಾರ್ಥಿಗಳನ್ನು ಶಿಕ್ಷಣದಿಂದ ವಂಚಿತರನ್ನಾಗಿಸುತ್ತದೆ. ಅಕ್ಟೋಬರ್ ಹದಿನೈದರ ಸರ್ಕಾರದ ನಡವಳಿಯಂತೆ ಎರಡು ಸಾವಿರದ ಇಪ್ಪತ್ತೈದು, ಎರಡು ಸಾವಿರದ ಇಪ್ಪತ್ತಾರು ಮತ್ತು ಎರಡು ಸಾವಿರದ ಇಪ್ಪತ್ತೇಳನೇ ಸಾಲಿನಲ್ಲಿ ಈ ಕೆಪಿಎಸ್ ಮ್ಯಾಗ್ನೆಟ್ ಶಾಲೆಗಳನ್ನು ಅನುಷ್ಠಾನ ಮಾಡಲಾಗುವುದು ಎಂದು ತಿಳಿಸಲಾಗಿದೆ. ಅಷ್ಟೇ ಅಲ್ಲದೆ ಮಾನ್ಯ ಶಿಕ್ಷಣ ಸಚಿವರು ಚಳಿಗಾಲ ಅಧಿವೇಶನದಲ್ಲಿ ಡಿಸೆಂಬರ್ ಹದಿನಾರರಂದು ಹೇಳಿದರು, ನನ್ನ ರಕ್ತದಲ್ಲಿ ಕನ್ನಡ ಇದೆ, ನಾನು ಒಂದೇ ಒಂದು ಶಾಲೆಯನ್ನ ಮುಚ್ಚುವುದಿಲ್ಲವೆಂದು. ಆದರೆ ಡಿಸೆಂಬರ್ ಮೂವತ್ತರ ಆದೇಶ ಸ್ಪಷ್ಟವಾಗಿದೆ. ರಾಜ್ಯ ಆಯವ್ಯಯ ಅನುದಾನ ಮತ್ತು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಎಡಿಬಿ ಎರಡು ಸಾವಿರದ ಐನೂರು ಕೋಟಿ ಸಾಲ ಯೋಜನೆ ಅಡಿ ಆಯ್ದ ಐನೂರು ಕೆಪಿಎಸ್ ಶಾಲೆಗಳನ್ನು ಮ್ಯಾಗ್ನೆಟ್ ಶಾಲೆಗಳಾಗಿ ಉನ್ನತೀಕರಿಸುತ್ತವೆ ಎಂದು ಆದೇಶ ಸ್ಪಷ್ಟವಾಗಿ ಹೇಳುತ್ತದೆ. ಮತ್ತು ಕೆಆರ್ಡಿಬಿ ಇನ್ನೂರು ಮ್ಯಾಗ್ನೆಟ್ ಮತ್ತು ಕೆಎಂಇಆರ್ಸಿ ನೂರು ಮ್ಯಾಗ್ನೆಟ್ ಶಾಲೆಗೆ ಒಟ್ಟು ಏಳ್ನೂರು ಕೋಟಿ ಅಭಿವೃದ್ಧಿ ಹಣವನ್ನು ಬಳಸಿಕೊಂಡು ಶಾಲೆಗಳನ್ನು ಉನ್ನತೀಕರಿಸಲಾಗುವುದು ಎಂದು ಹೇಳಿದೆ. ಅಷ್ಟೇ ಅಲ್ಲದೆ ನೂರ ಹದಿಮೂರು ಮ್ಯಾಗ್ನೆಟ್ ಶಾಲೆಗೆ ಇನ್ಫೋಸಿಸ್ ಕಂಪನಿ ಆರುನೂರ ಎಂಬತ್ತೈದು ಪಾಯಿಂಟ್ ಐವತ್ತೇಳು ಕೋಟಿ ಹೂಡಿಕೆ ಮಾಡಲು ಘೋಷಿಸಿದೆ. ದೊಡ್ಡ ದೊಡ್ಡ ಕಂಪನಿಗಳು ಕೂಡ ಶಾಲೆಗಳಿಗೆ ಹೂಡಿಕೆದಾರರಾಗಿ ಶಾಲೆಗಳನ್ನು ಮುಂದಿನ ದಿನದಲ್ಲಿ ಅಭಿವೃದ್ಧಿಯ ಹೆಸರಿನಲ್ಲಿ ಖಾಸಗೀಕರಣ ಮಾಡುವಂತೆ ಅಡಿಪಾಯ ಸರ್ಕಾರ ಹಾಕುತ್ತಿದೆ. ಅದಕ್ಕೆ ಈ ಆದೇಶ ಸ್ಪಷ್ಟವಾಗಿ ಹೇಳುವುದು ಸುಧಾರಿತ ನಿರ್ವಹಣೆ ಅಗತ್ಯ, ಧನ ಸಹಾಯ, ಶಾಲಾ ನಿರ್ವಹಣೆಯನ್ನ ಹೊರಗುತ್ತಿಗೆ ಮಾಡಲಾಗುವುದು ಮತ್ತು ಶಾಲೆಗಳು ಸ್ವಂತ ಮೂಲದಿಂದ ಆದಾಯವನ್ನ ಸಂಗ್ರಹಿಸುವುದು. ಈ ಪ್ರಕಾರ ಸರ್ಕಾರವು ಮುಂದಿನ ದಿನಗಳಲ್ಲಿ ಈ ಶಾಲೆಗಳನ್ನ ನೋಡಿಕೊಳ್ಳುವುದಿಲ್ಲ. ಯಾವ ಕಂಪನಿಗೆ ಈ ಶಾಲೆಗಳನ್ನ ಹೊರಗುತ್ತಿಗೆ ಕೊಟ್ಟಿರುತ್ತಾರೋ ಆ ಕಂಪನಿ ನೋಡಿಕೊಳ್ಳುತ್ತೆ. ಮ್ಯಾಗ್ನೆಟ್ ಶಾಲೆಗಳು ಅಮೆರಿಕನ್ ಮಾದರಿಯ ಶಾಲೆಗಳು. ಅಮೆರಿಕಾದಲ್ಲಿ ಸರ್ಕಾರಿ ಶಾಲೆಗಳಿಗೆ ಬೀಗ ಹಾಕಿ ದೊಡ್ಡ ಸಂಖ್ಯೆಯ ಬಡವರ ಮಕ್ಕಳು ಅಲ್ಲಿ ಶಿಕ್ಷಣದಿಂದ ದೂರ ಉಳಿದಿದ್ದಾರೆ. ಅದೇ ರೀತಿ ಭಾರತದಲ್ಲೂ ಕೂಡ ಖಾಸಗಿ ಕಂಪನಿಗಳಿಗೆ ಶಿಕ್ಷಣ ಕ್ಷೇತ್ರವನ್ನ ಬಿಟ್ಟುಕೊಡಲು ಸರ್ಕಾರಗಳು ನಿರ್ಧರಿಸಿದೆ. ಅಷ್ಟೇ ಅಲ್ಲದೆ ಶಾಲೆಗಳಲ್ಲಿ ಆರನೇ ತರಗತಿಯಿಂದ ಕೌಶಲ್ಯಾಭಿವೃದ್ಧಿ ಹೆಸರಿನಲ್ಲಿ ಸ್ಕಿಲ್ ಅಟ್ ಸ್ಕೂಲ್ ಮತ್ತು ಆನ್ ವೈಲ್ ಲರ್ನಿಂಗ್ ಅನುಷ್ಠಾನ ಮಾಡಲಿದೆ. ಶಾಲೆಗಳಲ್ಲಿ ಅಡಿಕೆ ಸುಲಿಯುವುದು, ಹತ್ತಿ ಬಿಡಿಸುವುದು, ಎಲೆಕ್ಟ್ರಿಕಲ್ ಕೆಲಸ, ಪ್ಲಂಬರ್ ಕೆಲಸ, ಟೈಲರಿಂಗ್ ಕೆಲಸ, ಈ ರೀತಿ ಕೌಶಲ್ಯವನ್ನ ಶಾಲೆಗಳಲ್ಲಿ ಕಲಿಸಲಾಗುವುದು ಎಂದು ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಅವರು ಹೇಳುತ್ತಿದ್ದಾರೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯ ಕಾಲದಲ್ಲಿ ಶ್ರೀಮಂತರ ಮಕ್ಕಳು ಗಣಿತ ವಿಜ್ಞಾನದ ವಿಷಯಗಳನ್ನ ಕಲಿತರೆ ವೃತ್ತಿ ಶಿಕ್ಷಣದ ಹೆಸರಿನಲ್ಲಿ ಬಡವರ ಮಕ್ಕಳನ್ನ ಅಗ್ಗದ ಕಾರ್ಮಿಕರನ್ನಾಗಿಸಲು ಸರ್ಕಾರವು ಸಂಚು ರೂಪಿಸಿದೆ. ಸರ್ಕಾರಿ ಶಾಲೆಯಲ್ಲಿ ಓದುವ ಬಡವರ ಮಕ್ಕಳಲ್ಲಿ ಒಬ್ಬ ವೈದ್ಯನಾಗುವ, ಇಂಜಿನಿಯರ್ ಆಗುವ ಅಥವಾ ಶಿಕ್ಷಕ ಅಥವಾ ಉನ್ನತ ಹುದ್ದೆಗೇರುವ ಯಾವ ಯೋಚನೆಯೂ ಕೂಡ ಸುಳಿಯದಂತೆ ತಳ ಹಂತದಿಂದಲೇ ಆ ಮಗುವಿನ ಶೈಕ್ಷಣಿಕ ಗುಣಮಟ್ಟವನ್ನ ಕಡಿತಗೊಳಿಸುವ ಹುನ್ನಾರ ಇದಾಗಿದೆ. ನೂರ ಐವತ್ತು ವರ್ಷಗಳ ಹಿಂದೆಯೇ ಈಶ್ವರ್ ಚಂದ್ರ ವಿದ್ಯಾಸಾಗರ್ ವೈಜ್ಞಾನಿಕ ಶಿಕ್ಷಣಕ್ಕೆ ಒತ್ತು ನೀಡಿದರು. ವಿಜ್ಞಾನ, ಗಣಿತಶಾಸ್ತ್ರ, ಅರ್ಥಶಾಸ್ತ್ರ, ರಸಾಯನಶಾಸ್ತ್ರ, ಭೌತಶಾಸ್ತ್ರವನ್ನ ಮಕ್ಕಳು ಕಲಿಯಬೇಕು, ತಾರ್ಕಿಕ ಆಲೋಚನೆಯನ್ನ ಹೊಂದಬೇಕು ಎಂದು ಪ್ರತಿಪಾದಿಸಿದರು. ಮತ್ತು ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾ ಫುಲೆ ಶಿಕ್ಷಣಕ್ಕಾಗಿ, ಸಮಾಜದ ಸುಧಾರಣೆಗಾಗಿ ಅವಿರತ ಶ್ರಮ ಪಟ್ಟರು. ಕೇವಲ ಹದಿನೆಂಟು ಮಕ್ಕಳಿಗೆ ಮೊದಲ ಶಾಲೆಯನ್ನ ತೆರೆದರು. ಆದರೆ ಕರ್ನಾಟಕ ರಾಜ್ಯ ಸರ್ಕಾರವು ಈ ಎಲ್ಲಾ ಮಹಾನ್ ವ್ಯಕ್ತಿಗಳ ಆಶಯಗಳನ್ನ ಗಾಳಿಗೆ ತೂರಿ ಶಿಕ್ಷಣ ಸಂಸ್ಥೆಗಳನ್ನ ಕಾರ್ಪೊರೇಟ್ ಕಂಪನಿಗಳಿಗೆ ದಾನ ಮಾಡಲು ನಿಂತಿದೆ. ಈ ಮೂಲಕ ಬಡವರ ಮಕ್ಕಳ ಶಿಕ್ಷಣವನ್ನ ಕಸಿಯುತ್ತಿವೆ. ಒಂದು ಕಡೆ ಬಾಲಕಾರ್ಮಿಕರನ್ನ ನಿಷೇಧಿಸಿ ಇನ್ನೊಂದು ಕಡೆ ಶಾಲೆಗಳಲ್ಲಿ ಬಾಲಕಾರ್ಮಿಕರನ್ನ ಕಾನೂನುಬದ್ಧ ಮಾಡುತ್ತಿದೆ. ಕಲಿಯುವಾಗ ಮಕ್ಕಳು ದುಡಿಯಬೇಕಂತೆ, ಇದು ಈ ಸರ್ಕಾರದ ನೀತಿ. ಒಟ್ಟಾರೆಯಾಗಿ ಬಡವರ ಮಕ್ಕಳು ಕೂಲಿ ಮಾಡುವಂತಹ ನೀತಿಯನ್ನ ಜಾರಿಗೊಳಿಸುತ್ತಿದ್ದಾರೆ. ರಾಜ್ಯ ಸರ್ಕಾರ ಈ ನೀತಿಯನ್ನ ಹಿಂಪಡೆಯಲೇಬೇಕು, ಇಲ್ಲದಿದ್ದರೆ ಇನ್ನೂ ಉಗ್ರ ಹೋರಾಟಗಳನ್ನ ನೀವು ಎದುರಿಸಬೇಕಾಗತ್ತೆ, ಜನಗಳ ವಿಶ್ವಾಸವನ್ನ ಕಳೆದುಕೊಳ್ಳಬೇಕಾಗತ್ತೆ ಎಂದು ಎಚ್ಚರಿಕೆ ಕೊಟ್ಟರು. ಈ ಕರಾಳ ನೀತಿಯ ವಿರುದ್ಧ ಎಐಡಿಎಸ್ ಹಳ್ಳಿ ಹಳ್ಳಿಗಳಲ್ಲಿ ಹೋರಾಟವನ್ನ ಬೆಳೆಸುತ್ತಿದೆ. ಚನ್ನಗಿರಿಯ ದೊಡ್ಡಮಲ್ಲಾಪುರ ಮತ್ತು ಚಿಕ್ಕೋಗಲೂರು ಗ್ರಾಮಸ್ಥರು ಈ ಯೋಜನೆಯನ್ನ ಧಿಕ್ಕರಿಸಿ ಎಐಡಿಎಸ್ಒ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದರು. ಯಾವುದೇ ಕಾರಣಕ್ಕೂ ನಮ್ಮ ಊರಿನ ಶಾಲೆಯನ್ನ ಮುಚ್ಚಲು ನಾವು ಬಿಡುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ದೊಡ್ಡಮಲ್ಲಾಪುರ ಮತ್ತು ಚಿಕ್ಕೋಗಲೂರು ಸಾರ್ವಜನಿಕ ಶಿಕ್ಷಣ ಉಳಿಸಿ ಹೋರಾಟ ಸಮಿತಿಯನ್ನ ರಚನೆ ಮಾಡಲಾಯಿತು. ಸಾರ್ವಜನಿಕ ಶಿಕ್ಷಣ ಉಳಿಸಿ ಸಮಿತಿಯ ದೊಡ್ಡಮಲ್ಲಾಪುರ ಅಧ್ಯಕ್ಷರಾದ ಶಿವಕುಮಾರ ಅವರು, ಎಲ್ಲಿಗೆ ಬೇಕಾದರೂ ಹೋಗುತ್ತೇವೆ, ಆದರೆ ಶಾಲೆಯನ್ನು ನಾವು ಮುಚ್ಚಲು ಬಿಡುವುದಿಲ್ಲ. ಟವಲಿನಲ್ಲಿ ಕಲ್ಲು ಕಟ್ಟಿ ಹೊಡೆಯುವ ಕೆಲಸ ಮಾಡುತ್ತಿದೆ. ಯಾವ ರೀತಿ ಕೆಪಿಟಿಸಿಎಲ್ ಮತ್ತು ಬೆಸ್ಕಾಂ ಖಾಸಗೀಕರಣ ಮಾಡಿದ್ರು, ಅದೇ ರೀತಿ ಶಿಕ್ಷಣ ಖಾಸಗೀಕರಣ ಮಾಡಲು ಸರ್ಕಾರ ಮುಂದಾಗಿದೆ. ಮೊದಲಿಗೆ ಎಲ್ಲ ಉಚಿತ ಅಂತ ಹೇಳಿ ಹಿಂಬಾಗಿಲಿನಿಂದ ಸರ್ಕಾರಿ ಶಾಲೆ ಮುಚ್ಚುವ ಹುನ್ನಾರ ಇದಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಊರಿನ ಹಿರಿಯರು, ಗ್ರಾಮಸ್ಥರು, ಪೋಷಕರು ಅಂಜಿನಪ್ಪ, ರೇವಣಸಿದ್ದಪ್ಪ, ಪ್ರವೀಣ್ ಕುಮಾರ್, ಉಮಾಪತಿ, ಪಾರ್ವತಮ್ಮ, ಗೀತಮ್ಮ, ಹೊಸೂರಪ್ಪ, ಮಹೇಂದ್ರಪ್ಪ, ರಾಘವೇಂದ್ರ, ಶ್ರೀನಿವಾಸ್, ಯಶವಂತ್, ನೇಯ್ಗೆಯ ಹಾಲೇಶ್, ಲಕ್ಷ್ಮೀದೇವಿ ಮತ್ತಿತರರು ಹಾಗೂ ಶಾಲಾ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಒಂದೇ ಒಂದು ಸರ್ಕಾರಿ ಶಾಲೆಗಳನ್ನು ಮುಚ್ಚಲು ಬಿಡೋದಿಲ್ಲ, ಬಿಡೋದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು. ನಮ್ಮೂರ ಶಾಲೆ ನಮ್ಮ ಹಕ್ಕು, ನಮ್ಮ ಹಕ್ಕು. ನಮ್ಮ.
ಸರ್ಕಾರಿ ಶಾಲೆಗಳು ನಮ್ಮ ಹಕ್ಕು, ನಮ್ಮ ಹಕ್ಕು. ರಾಜ್ಯದಲ್ಲಿ ಒಂದೇ ಒಂದು ಸರ್ಕಾರಿ ಶಾಲೆಯನ್ನು ಮುಚ್ಚಲು ಬಿಡುವುದಿಲ್ಲ, ಬಿಡುವುದಿಲ್ಲ.
ಸಾವಿತ್ರಿ ಬಾಪು ದೇ- ದೇಶದಲ್ಲಿ ಒಂದೇ ಒಂದು ಸರ್ಕಾರಿ ಶಾಲೆಯನ್ನು ಮುಚ್ಚಲು ಬಿಡೋದಿಲ್ಲ, ಬಿಡೋದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು.
ಸ್ನೇಹಿತರೆ, ಇಂದು ನಾವು A I D S O ವಿದ್ಯಾರ್ಥಿ ಸಂಘಟನೆಯಿಂದ ಚನ್ನಗಿರಿ ತಾಲೂಕಿನ ಮಸನಿಕೆರೆ ಗ್ರಾಮಕ್ಕೆ ನಾವು ಭೇಟಿ ಕೊಟ್ಟಿದ್ದೀವಿ. ಇಲ್ಲಿ ಕೇವಲ ಎರಡು ಮಕ್ಕಳು ಮಾತ್ರ ಓದ್ತಾ ಇರೋದು. ಈ ಇಲ್ಲಿ ಇಬ್ಬರು ಮಕ್ಕಳು ಇರೋದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಅವ್ರಿಗೆ ಇಬ್ರಿಗೂ ಕೂಡ ಆಧಾರ್ ಕಾರ್ಡ್ ಇಲ್ಲ. ಸೊ ಹಾಗಾಗಿ ಆ ಮಕ್ಳು ಇಲ್ಲೇ ಉಳ್ಕೊಂಡಿದ್ದಾರೆ. ಪ್ರೈವೇಟ್ನವ್ರಂತೂ ಅಡ್ಮಿಷನ್ ತಗೊಳ್ಳೋದಿಲ್ಲ. ಸೊ ಫೈನಲಿ ಇವ್ರು ಇಬ್ಬರು ಪೇರೆಂಟ್ಸು ಕೂಡ ಅಡಿಕೆ ಸುಲಿಯಕ್ಕೆ ಹೋಗ್ತಾರೆ. If in case ಈ K P S magnet policy implement ಆಯಿತು ಅಂತ ಹೇಳಿದ್ರೆ ಹೆಂಗೆ ಓದ್ತಾರ ಮಕ್ಕಳು? ಒಂದು ಮಗುದು ಐದನೇ ಕ್ಲಾಸ್ ಮುಗಿಯುತ್ತೆ. ಸೊ ಅವರು ಮೈಗ್ರೇಟ್ ಆಗ್ಬೇಕು, ಬೇರೆ ಶಾಲೆಗೆ ಹೋಗ್ಬೇಕು. ಅಷ್ಟೇ ಅಲ್ಲ, ಇನ್ನೊಂದು ಅವ್ರಕಿನ್ನ ಚಿಕ್ಕೋರಿದ್ದಾರೆ. ಆ ಒಂದು ಮಗುಗೋಸ್ಕರ ಶಾಲೆನ ಇಲ್ಲ ಅಂತ ಹೇಳಿದ್ರೆ ಆ ಮಗು ಏನು ಮಾಡುತ್ತೆ, ಅವ್ರ ತಂದೆ ತಾಯಿಗಳ ಜೊತೆಗೆ ಮತ್ತೆ ಅಡಿಕೆ ಸುಲಿಯಕ್ಕೆ ಹೋಗ್ಬೇಕಾಗತ್ತೆ. ಇಲ್ಲಿ ಬಹುತೇಕ ಅಡಿಕೆ ಇರೋದ್ರಿಂದ ಅಡಿಕೆ ಸುಲಿಯಕ್ಕೆ ಕಾರ್ಮಿಕರೇ ಭಾಳ ಜನ ಇರೋದು. ಆ ಮಕ್ಕಳಿಗೆ ಇನ್ನೂರ ಹದಿಮೂರು ಶಾಲೆ ಕೆ ಪಿ ಎಸ್ ಮ್ಯಾಗ್ನೆಟ್ ಯೋಜನೆ ಅಡಿನಲ್ಲಿ ಶಾಲೆಗಳು ಮುಚ್ಚೋಯ್ತು ಅಂತ ಹೇಳಿದ್ರೆ ಆ ಮಕ್ಕಳಿಗೆ ಶಿಕ್ಷಣ ಸಿಗಲ್ಲ. ಮಧು ಬಂಗಾರಪ್ಪರು ಬಾಯಲ್ಲಿ ಮಾತ್ರ ಹೇಳ್ತಿದ್ರೆ ಫ್ರೀ ಎಜುಕೇಷನ್ನು, ಫ್ರೀ ಬಸ್ಸು ಅಂಥೇಳಿ. ಆದೇಶ ದಯವಿಟ್ಟು ಸ್ವಾಮಿ, ಆದೇಶದಲ್ಲಿ ಏನು ಹೇಳ್ತಿದ್ದೀರಾ ನೀವು? ಈ ಮ್ಯಾಗ್ನೆಟ್ ಶಾಲೆಗಳನ್ನು ನೀವು ಹೊರಗುತ್ತಿಗೆ ಕೊಡ್ತಾ ಇದ್ದೀರಾ, ಫ್ರೀ ಬಸ್ ಇಲ್ಲ, ಅದ್ರ ಬದಲು ಎಸ್ ಡಿ ಎಮ್ ಸಿ ಅವ್ರು ನೋಡ್ಕೋಬೇಕಂತ ಹೇಳ್ತಿದ್ದೀರಾ. ಈ ಅಡಿಕೆ ಸುಲಿಯೋರ್ ಮಕ್ಕಳು ಹೆಂಗೆ ರೀ ಬಸ್ಸಿಗೆ ವ್ಯವಸ್ಥೆ ಮಾಡೋಕ್ಕಾಗತ್ತೆ? ನಾಲ್ಕು ಕಿಲೋಮೀಟ್ರ್ ಹೋಗ್ಬೇಕು, ಮಸನಿಕೆರೆ ಕ್ರಾಸ್ಗೆ ಹೋಗಿ ಅಲ್ಲಿಂದ ತಾವರ್ಕೆರೆಗೆ ಹೋಗ್ಬೇಕು. ಹೆಂಗೆ ಹೋಗ್ತಾರ ಮಕ್ಕಳು? ಫೈನಲಿ ಆ ಮಗು ಈ ಶಾಲೆ ಮ್ಯಾಗ್ನೆಟ್ ಹೆಸರಿನಲ್ಲಿ ಮುಂದಿನ ವರ್ಷ ಮುಚ್ಚೋಯ್ತು ಅಂತ ಹೇಳಿದ್ರೆ, ತಾವರ್ಕೆರೆಗೆ ಸೇರ್ಪಡೆ ಆಯ್ತು ಅಂತ ಹೇಳಿದ್ರೆ ಖಂಡಿತ ಈ ಒಂದು ಮಗುಗೆ ಶಿಕ್ಷಣ ಸಿಗಲ್ಲ. ನೀವ್ ಹೇಳ್ತಿದ್ರ ಒಂದೇ ಮಗು ಇದ್ರೆ ನಾ ಶಾಲೆ ಮುಚ್ಚಲ್ಲ ಅಂತ ಹೇಳಿ, ಆದ್ರೆ ಈ ನೀವು ಆದೇಶ ಯಾಕೆ ವಾಪಸ್ ತಗೊಂತಿಲ್ಲ? ನಿಮ್ಮ ರಕ್ತದಲ್ಲಿ ನಿಜವಾಗ್ಲೂ ಕನ್ನಡ ಇತ್ತು ಅಂತ ಹೇಳಿದ್ರೆ ಆದೇಶ ವಾಪಸ್ ತಗೊಳ್ಳಿ. ಕೆ ಪಿ ಎಸ್ ಮ್ಯಾಗ್ನೆಟ್ ಶಾಲೆಯನ್ನ ನಾನು ಇಂಪ್ಲಿಮೆಂಟ್ ಮಾಡಲ್ಲ, ಎಲ್ಲೆಲ್ಲಿ ಶಾಲೆಗಳಿದಾವೆ ಅಲ್ಲೇನೆ ನಾವು ಇಂಪ್ಲಿ ಅದನ್ನ ಹಾಗೆ ಬೆಳೆಸ್ತೀವಿ ಅನ್ನೋದನ್ನ ಹೇಳಿ. ಅಷ್ಟೇ ಅಲ್ಲ, ಎಲ್ಲ ಪಕ್ಷದ ನಾಯಕರು ಕೂಡ ಪ್ರೈವೇಟ್ ಶಾಲೆಗಳನ್ನ ಹೊಂದಿದ್ದಾರೆ. ನೀವುಗಳು ಲೈಸೆನ್ಸು ಕೊಡ್ತಿದ್ದೀರಾ, ಪ್ರೈವೇಟ್ ಓನರ್ಸ್ಗೂ ಲೈಸೆನ್ಸ್ನ ಕೊಡ್ತಿದ್ದೀರಾ. ಫಸ್ಟ್ ಅದಕ್ಕೆ ಕಡಿವಾಣ ಹಾಕಿ ಸರ್ಕಾರಿ ಶಾಲೆಗಳನ್ನ ಬೆಳೆಸಿ ಕೆ ಪಿ ಎಸ್ ಮ್ಯಾಗ್ನೆಟ್ ಯೋಜನೆಯನ್ನ ವಾಪಸ್ ಮಾಡಿ ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಸರ್ಕಾರ ಇವತ್ತೇನು ಮ್ಯಾಗ್ನೆಟ್ ಶಾಲೆ ಅಂದರೆ ಶಾಲೆಗಳನ್ನು, ಸರ್ಕಾರಿ ಶಾಲೆಗಳನ್ನು ಒಗ್ಗೂಡಿಸುವಿಕೆ, ಖಾಸಗೀಕರಣ ಮಾಡ್ತಕ್ಕಂಥ ವ್ಯವಸ್ಥೆಗೆ ಕೈ ಹಾಕಿದೆ. ಅದರಲ್ಲಿ ನಮ್ಮ ಲಿಂಗದಳ್ಳಿ, ಚನ್ನಗಿರಿ ತಾಲೂಕು ಲಿಂಗದಳ್ಳಿ ಗ್ರಾಮದ ಈ ಶಾಲೆನೂ ಕೂಡ ಸೇರಿದೆ. ನಾವೆಲ್ಲ ಒಗ್ಗೂಡ್ಕೊಂಡು ನಮ್ಮೂರು ಶಾಲೆನ ಉಳಿಸ್ಕೊಳ್ತಾ ಇದ್ದೀವಿ, ಉಳಿಸ್ಕೊಳ್ಲಿಕ್ಕೆ ನಾವು ಹೋರಾಟ ಮಾಡ್ತಿದ್ದೀವಿ. ಯಾವುದೇ ಕಾರಣಕ್ಕೂ ಸರ್ಕಾರ ಇಂಥ ಕೈ ಇಂಥ ಕೆಟ್ಟ ನಿರ್ಧಾರ ಮಾಡಲಿಕ್ಕೆ ನಾವು ಬಿಡಲ್ಲ. ಏನೇ ಬಂದರೂ ನಾವು ಹೋರಾಟ ಮಾಡಿ ನಮ್ಮ ಶಾಲೆಯನ್ನು ಉಳಿಸ್ತೀವಿ ಅಂತ ನಮ್ಮ ಜನತೆ ಪರವಾಗಿ ನಾನು ಆಶೆ ಮಾತಾಡಲಿಕ್ಕೆ, ಧೈರ್ಯವಾಗಿ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ.
ಬೇಕೇ
ಬೇಕು. ನಮ್ಮೂರ ಲಿಂಗದಹಳ್ಳಿ ಶಾಲೆಯನ್ನು ನಾವು ಮುಚ್ಚಲು ಬಿಡೋದಿಲ್ಲ, ಬಿಡೋದಿಲ್ಲ. ನಮ್ಮೂರ ಶಾಲೆ ನಮಗೆ ಬೇಕು, ನಮಗೆ ಬೇಕು. ನಮ್ಮೂರ ಸರ್ಕಾರಿ ಶಾಲೆ ನಮ್ಮ ಹಕ್ಕು, ನಮ್ಮ ಹಕ್ಕು.
ನಮ್ಮೂರ ಶಾಲೆ ನಮ್ಮ ಹಕ್ಕು. ಯಾವುದೇ ಕಾರಣಕ್ಕೂ ನಾವು ನಮ್ಮ ಊರ ಶಾಲೆಯನ್ನು ಮುಚ್ಚಲು ಬಿಡುವುದಿಲ್ಲ. ನಮ್ಮ ರಕ್ತ ಬೇಕಾದ್ರೂ ಕೊಟ್ಟೆವು, ನಮ್ಮೂರ ಶಾಲೆ ಮುಚ್ಚಲಿಕ್ಕೆ ಬಿಡಲ್ಲ. ನಮ್ಮ ಮನದಾಳ ಮನದಾಳದ ಮಾತು. ಯಾವುದೇ ಸರ್ಕಾರಗಳು ಇಂಥ ಕೆಲಸಗಳಿಗೆ ಕೈ ಹಾಕಿದ್ರೆ ಆ ಸರ್ಕಾರಗಳೇ ಇರುವುದಿಲ್ಲ. ನಮ್ಮೂರ್ ಶಾಲೆ ನಮಗೆ ಬೇಕು, ನಮ್ಮೂರ್ ಶಾಲೆ ಮುಚ್ಚಲು ಬಿಡುವುದಿಲ್ಲ.
ಸರ್ಕಾರಿ ಶಾಲೆಗಳನ್ನು ಕೆ ಪಿ ಎಸ್ ಶಾಲೆಗೆ ಮರ್ಜ್ ಮಾಡೋ ಈ ವಿಚಾರದಲ್ಲಿ ನಮ್ಮ ಶಾಲೆಯ ಮಕ್ಕಳು ಮತ್ತು ಪೋಷಕರು ಮತ್ತು ಗ್ರಾಮಸ್ಥರು, ಎಸ್ ಡಿ ಎಂ ಸಿ ಅವರು ಪ್ರ ಎಲ್ಲ ವರ್ಗದವ್ರದ್ದು ವರ್ಗದವರಿಂದಲೂ ತುಂಬ ವಿರೋಧ ಇದೆ. ಯಾವುದೇ ಕಾರಣಕ್ಕೂ ಸರ್ಕಾರ ಈ ಒಂದು ವಿಫಲವಾದ ಪ್ರಯತ್ನವನ್ನು ಮಾಡಬಾರ್ದು. ಬಡ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರ್ದು. ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಓದ್ತಾ ಇರ್ತಕ್ಕಂಥ ಮಕ್ಕಳು ಸಾಮಾನ್ಯವಾಗಿ ಎಲ್ಲ ಬಡ ಮಕ್ಕಳೇ ಆಗಿರೋದ್ರಿಂದ ಈ ಬಡ ಮಕ್ಕಳು ಕೆ ಪಿ ಎಸ್ ಶಾಲೆಗೆ ಹೋಗಿ ಶಿಕ್ಷಣವನ್ನು ಕಲಿಯೋದು ತುಂಬ ದುಸ್ತರವಾಗುತ್ತೆ. ಚಿಕ್ಕ ಚಿಕ್ಕ ಮಕ್ಕಳು, ಆಮೇಲೆ ಬಡ ಮಕ್ಕಳು, ಈ ಈ ಮಕ್ಕಳು ಶಾಲೆಗೆ ಹೋಗೋದು ಕಷ್ಟ. ತಂದೆ ಆ ತಂದೆ ತಾಯಿಗಳು ಕೂಲಿ ಕಾರ್ಮಿಕರಾಗಿರೋದ್ರಿಂದ ಮಕ್ಕಳನ್ನ ಶಾಲೆಗೆ ಕಳಿಸೋದು, ಆನಂತರ ಅವರು ಹೋಗಿ ಕೆಲಸ ಮಾಡೋದು ಇದು ಅಸಾಧ್ಯವಾದಂಥ ಕೆಲಸ. ಈ ನಿಟ್ಟಿನಲ್ಲಿ ಏನಾದರೂ ಸರ್ಕಾರ ಕೈ ಸರ್ಕಾರಿ ಶಾಲೆಗಳನ್ನು ಮುಚ್ಚೋ ಕೆಲಸಕ್ಕೆ ಕೈ ಹಾಕಿದರೆ ಈ ಮುಂದಿನ ದಿನಗಳಲ್ಲಿ ಎಸ್ ಡಿ ಎಂ ಸಿಯವರು, ಪೋಷಕರು, ಗ್ರಾಮಸ್ಥರು ಸೇರಿ ನಾವು ಉಗ್ರವಾದ ಹೋರಾಟವನ್ನು ನಡೆಸ್ತೇವೆ. ಸರ್ಕಾರ ನಮ್ಮ ಶಾಲೆಯನ್ನು ನಾವು ಉಳಿಸ್ಕೊಳ್ಳೋದಕ್ಕೆ ಯಾವ ಮಟ್ಟಕ್ಕೆ ಬೇಕಾದರೂ ಹೋರಾಟವನ್ನು ಮಾಡ್ತೇವೆ. ದಯವಿಟ್ಟು ಶಿಕ್ಷಣ ಇಲಾಖೆಯವರು ಈ ಒಂದು ವಿಫಲ ಪ್ರಯತ್ನ ಮಾಡದೆ ಸರ್ಕಾರಿ ಶಾಲೆಯನ್ನು ಸರ್ಕಾರಿ ಶಾಲೆಯಲ್ಲಿ ಆ ಗ್ರಾಮದಲ್ಲಿ ಉಳಿಸಬೇಕು. ಬಡ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡಬಾರದು. ಶಿಕ್ಷಣ ಶಿಕ್ಷಣ ಪ್ರತಿಯೊಬ್ಬನ ಮೂಲಭೂತ ಹಕ್ಕಾಗಿರೋದ್ರಿಂದ ಸಂವಿಧಾನದಲ್ಲಿ ಪ್ರತಿಯೊಬ್ಬರೂ ಸಹ ಶೈಕ್ಷಣಿಕ ಹಕ್ಕನ್ನು ಪಡೆದಿರೋದ್ರಿಂದ ಈ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಶಿಕ್ಷಣ ಶಿಕ್ಷಣದಿಂದ ನಮ್ಮ ಮಕ್ಕಳನ್ನ ವಂಚಿತರನ್ನಾಗಿ ಮಾಡೋದಾದರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟ ಮಾಡಿ ನಮ್ಮ ಗ್ರಾಮದಲ್ಲೇ ನಮ್ಮ ಶಾಲೆಯನ್ನು ಉಳಿಸ್ತೀವಿ ಅಂತ ಈ ಮೂಲಕ ನಾನು ಹೇಳ್ತೇನೆ.
ಸರ್ಕಾರಿ ಶಾಲೆಗಳನ್ನು ಕೊಲ್ಲುತ್ತಿರುವ ಕೆಪಿಎಸ್ ಮ್ಯಾಗ್ನೆಟ್ ಯೋಜನೆಗೆ ಧಿಕ್ಕಾರ, ಧಿಕ್ಕಾರ. ಸರ್ಕಾರಿ ಶಾಲೆಗಳನ್ನು ಕೊಲ್ಲುತ್ತಿರುವ ಕೆಪಿಎಸ್ ಮ್ಯಾಗ್ನೆಟ್ ಯೋಜನೆಗೆ ಧಿಕ್ಕಾರ, ಧಿಕ್ಕಾರ. ಸರ್ಕಾರಿ ಶಾಲೆಗಳು ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ಸರ್ಕಾರಿ ಶಾಲೆಗಳು ನಮ್ಮ ಹಕ್ಕು, ನಮ್ಮ ಹಕ್ಕು. ಬೈರ್ನಹಳ್ಳಿ ಸರ್ಕಾರಿ ಶಾಲೆಯನ್ನು ಯಾವುದೇ ಕಾರಣಕ್ಕೆ ಮುಚ್ಚಲು ಬಿಡುವುದಿಲ್ಲ, ಬಿಡುವುದಿಲ್ಲ. ಬೈರ್ನಹಳ್ಳಿ ಸರ್ಕಾರಿ ಶಾಲೆಯನ್ನು ಮುಚ್ಚಲು ಬಿಡುವುದಿಲ್ಲ, ಬಿಡುವುದಿಲ್ಲ.
ಬಿಡೋದಿಲ್ಲ, ಬಿಡೋದಿಲ್ಲ.
ನಮ್ಮೂರ ಶಾಲೆ ನಮಗೆ ಬೇಕು, ನಮಗೆ ಬೇಕು. ನಲವತ್ತು ಸಾವಿರ ಸರ್ಕಾರಿ ಶಾಲೆಯನ್ನು ಕೊಲ್ಲುವ ಕೆಪಿಎಸ್ ಮ್ಯಾಗ್ನೆಟ್ಗೆ ಧಿಕ್ಕಾರ. ಕೆಪಿಎಸ್ ಮ್ಯಾಗ್ನೆಟ್ ಯೋಜನೆ ವಾಪಸ್ಸಾಗಲಿ, ವಾಪಸ್ಸಾಗಲಿ. ಬೇಕೇ ಬೇಕು, ಬೇಕೇ ಬೇಕು.
MENDU NEWS NETWORK, ಸತ್ಯದ ಕನ್ನಡಿ.